ಅಯ್ಯೋ, ಏನಿದು? ಯಾಕೆ ನಮ್ಮ ಕೈ ಬೆರಳುಗಳು ಎಲ್ಲ ಒಂದೇ ರೀತಿಯಲ್ಲಿ, ಒಂದೇ ಗಾತ್ರದಲ್ಲಿ, ಒಂದೇ ಎತ್ತರದಲ್ಲಿ ಇಲ್ವಲ್ಲ? ಎಲ್ಲವೂ ವಿಭಿನ್ನವಾಗಿ ಬೇರೆ ಬೇರೆಯಾಗಿದೆ. ಈ ರೀತಿ ನಮ್ಮಲ್ಲಿ ಎಷ್ಟೋ ಜನ ಒಂದಲ್ಲ ಒಂದು ಬಾರಿಯಾದ್ರೂ ಯೋಚಿಸಿರ್ತೀವಿ. ನಾವು ಈ ಪ್ರಶ್ನೆಗೆ ಉತ್ತರ ಹುಡುಕಿದೀವಿ. ಹಾ, ಆ ಉತ್ತರನ ನಿಮ್ಗೆ ನಾವ್ ಹೇಳೋ ಮುಂಚೆ ಈ ಕಥೆನ ಒಂದ್ಸಲ ಕೇಳ್ಕೊಬನ್ನಿ. ಹೀಗೆ ನಮ್ಮ ನಿಮ್ಮ ನಡುವೆ ಅತಿ ಬುದ್ಧಿವಂತನೊಬ್ಬ ಇದ್ದ. ಅವನು ಏನೇ ಕೆಲಸ ಮಾಡ್ತಿದ್ರು ತುಂಬಾ ಯೋಚಿಸಿ ಅತಿ ಬುದ್ಧಿವಂತಿಕೆಯಿಂದನೇ ಮಾಡ್ತಿರ್ತಾನೆ. ಅವನ ಸ್ವಭಾವನೇ ಹಾಗೆ. ಯಾವ ವಸ್ತುವಿರ್ಲಿ ಅದಕ್ಕಿರುವ ಶಕ್ತಿಯನ್ನ ಮೀರಿ ನಾವು ಆ ವಸ್ತುವನ್ನ ಉಪಯೋಗಿಸ್ಕೋಬೇಕು, ಬಳಸ್ಕೋಬೇಕು ಎಂದು ಎಲ್ಲರಿಗೂ ಹೇಳ್ತಿರ್ತಾನೆ. ಹೀಗೆ ಒಮ್ಮೆ ಅವನು ಅವನ ಕೈ ಬೆರಳುಗಳನ್ನ ನೋಡ್ಕೊಳ್ತಿರ್ತಾನೆ. ಅದನ್ನೇ ನೋಡ್ತಿರುವ ಅವನಿಗೆ ಒಂದು ಯೋಚನೆ ಬರುತ್ತೆ. ಅಯ್ಯೋ, ಏನಿದು? ನನ್ನ ಕೈ ಬೆರಳುಗಳು ಯಾಕೆ ಒಂದೇ ಸಮವಾಗಿಲ್ಲ? ಒಂದೊಂದು ಕೂಡ ಒಂದೊಂದು ರೀತಿಯಲ್ಲಿ ಇದೆ ಅಲ್ವಾ? ಬಹುಶಃ ಈಗಿರೋದಕ್ಕೋ ಏನೋ ನನ್ನ ಕೈಗಳು ಅಷ್ಟು ಶಕ್ತಿಯಾಗಿಲ್ಲ. ಇದರಿಂದನೇ ನಾವು ನಮ್ಮ ಕೈಗಿರುವ ಶಕ್ತಿಯನ್ನ ಸರಿಯಾಗಿ ಉಪಯೋಗಿಸ್ಕೊಳ್ತಿಲ್ಲ ಅನ್ಸ್ತಿದೆ. ಮತ್ತೆ ಹೇಳ್ತಾನೆ, ಇಲ್ನೋಡು, ಈ ಐದು ಬೆರಳುಗಳು ಒಂದೇ ಗಾತ್ರದಲ್ಲಿ ಇಲ್ವೇ ಇಲ್ಲ. ಒಂದು ಸಣ್ಣ ಇದೆ, ಇನ್ನೊಂದು ದಪ್ಪವಿದೆ, ಒಂದು ಉದ್ದ ಇದ್ರೆ ಇನ್ನೊಂದು ಗಿಡ್ಡ ಇದೆ ಅಲ್ವಾ? ಹೀಗಾಗಿ ನಾನು ನನ್ನ ಎಲ್ಲ ಕೈ ಬೆರಳುಗಳನ್ನ ಯಾಕೆ ಒಂದೇ ಗಾತ್ರಕ್ಕೆ ಬದಲಾಯಿಸ್ಕೊಳ್ಬಾರ್ದು? ಹಾ, ಹಾಗೆ ಮಾಡಿದ್ರೆ ಮಾತ್ರ ನಾನು ಅದಕ್ಕಿರುವ ಶಕ್ತಿಯನ್ನು ಮೀರಿ ಅದನ್ನ ನಾನು ಬಳಸ್ಕೋಬಹುದು ಎಂದು ಯೋಚಿಸ್ತಾನೆ. ಈಗ ಅವನಿಗೆ ಮತ್ತೆ ಯೋಚನೆ ಬರೋದೇನಂದ್ರೆ, ಈ ಎಲ್ಲ ಕೈ ಬೆರಳುಗಳನ್ನ ನಾನು ಯಾವ ಗಾತ್ರಕ್ಕೆ ಬದಲಾಯಿಸ್ಕೊಳ್ಳೋಣ ಅಂತ. ಹಾಗಾಗಿ ಈಗ ಅವನು ಒಂದೊಂದೇ ಬೆರಳಿಗಿರುವ ಶಕ್ತಿಗಳ ಬಗ್ಗೆ ಯೋಚಿಸ್ಕೊಂಡ್ ಬರ್ತಾನೆ. ಮೊದಲಿಗೆ ಕಿರು ಬೆರಳ ಬಗ್ಗೆ ಯೋಚಿಸ್ತಾನೆ. ಮತ್ತೆ ಹೇಳ್ತಾನೆ, ಈಗಿರೋ ಐದು ಬೆರಳುಗಳಲ್ಲಿ ಅತಿ ಕಡಿಮೆ ಶಕ್ತಿ ಇರುವ ಬೆರಳಂದ್ರೆ ಇದೆ, ಹಾಗಾಗಿ ಈ ಬೆರಳು ಬೇಡ. ಮತ್ತೆ ಉಂಗುರಿನ ಬೆರಳನ್ನು ಯೋಚಿಸುತ್ತಾನೆ. ಹಾ, ಈ ಬೆರಳಿಗಂತೂ ಬೇರೆ ಬೆರಳುಗಳ ಸಹಾಯವಿಲ್ಲದೆ ಇದನ್ನ ಎತ್ತೋಕ್ಕೂ ಸಹ ಆಗೋದಿಲ್ಲ, ಹಾಗಾಗಿ ಈ ಬೆರಳು ಬೇಡ. ಈಗ ಮಧ್ಯದ ಬೆರಳಿನ ಬಗ್ಗೆ ಯೋಚಿಸ್ತಾನೆ. ಹೌದು, ಇದು ಸ್ವಲ್ಪ ಬಲಶಾಲಿಯಾಗಿದೆ, ಆದ್ರೆ ಚುರುಕಿಲ್ಲ ಎಂದು ಇದನ್ನೂ ನಿರಾಕರಿಸ್ತಾನೆ. ಮತ್ತೆ ಸುರುಳಿ ಬೆರಳನ್ನು ಯೋಚಿಸ್ಕೊಂಡು ಹೇಳ್ತಾನೆ, ಇದಕ್ಕೆ ಹಿಡಿಯುವ ಸಾಮರ್ಥ್ಯ ಕಡಿಮೆ, ಹಾಗಾಗಿ ಇದು ಸಹ ಬೇಡ ಎಂದು ಯೋಚಿಸ್ತಾನೆ. ಕೊನೆಯದಾಗಿ ಹೆಬ್ಬೆಟ್ಟಿನ ಬೆರಳಿನ ಬಗ್ಗೆ ಯೋಚಿಸುತ್ತಾನೆ. ಹಾ, ಇದೇ ಹೆಚ್ಚು ಶಕ್ತಿಯಾಗಿ ಬಲಿಷ್ಠವಾಗಿರೋದು, ಹಾಗೆ ಹಿಡಿತಕ್ಕೂ ಇದೇ ಸರಿ ಎಂದು ಯೋಚಿಸಿ ಅವನ ಎಲ್ಲ ಐದು ಬೆರಳುಗಳನ್ನು ಹೆಬ್ಬೆಟ್ಟಾಗಿ ಬದಲಾಯಿಸಲು ತೀರ್ಮಾನಿಸುತ್ತಾನೆ. ಅವನು ಎಷ್ಟೇ ಆದರೂ ನಮ್ಮೆಲ್ಲರಿಗಿಂತ ಅತಿ ಬುದ್ಧಿವಂತನಲ್ವಾ? ಹಾಗಾಗಿ ಅವನ ಸ್ನೇಹಿತರು, ಆಪ್ತರು ಅವನಿಗೆ ಎಷ್ಟೇ ಬೇಡ ಅಂದರೂ ಅವನೆಲ್ಲ ಅವನು ಕಿವಿಗೂ ಹಾಕೊಳ್ಳದೆ ಅವನಿಗೆ ಬೇಕಂತೆ ಎಲ್ಲ ಕೈ ಬೆರಳುಗಳನ್ನು ಶಸ್ತ್ರಚಿಕಿತ್ಸೆಗೆ ಒಳಗೊಂಡು ಹೆಬ್ಬೆಟ್ಟಿನ ಬೆರಳಾಗಿ ಬದಲಾಯಿಸಿಕೊಳ್ಳುತ್ತಾನೆ. ಹೀಗೆ ಬದಲಾಯಿಸಿಕೊಂಡು ಹೊರಗೆ ರಸ್ತೆಯಲ್ಲಿ ನಡೆದುಕೊಂಡು ಬರುವಾಗ ಅವನಿಗೆ ಅವನೇ, ಇನ್ನ ನನ್ನ ಕೈ ಬೆರಳುಗಳಿನ ಶಕ್ತಿಯನ್ನು ಯಾರೂ ತಡೆಯೋದಿಕ್ಕಾಗೋದಿಲ್ಲ, ಮತ್ತೆ ನನ್ನ ಕೈಗಳೇ ಅತಿ ಶಕ್ತಿಶಾಲಿ ಕೈಗಳು ಎಂದು ಜಂಬದಿಂದ ಹೇಳಿಕೊಂಡು ಬರ್ತಿರ್ತಾನೆ. ಅದೇ ರಸ್ತೆಯ ಬಳಿ ಆಟವಾಡುತ್ತಿದ್ದ ಹುಡುಗನೊಬ್ಬನ ಚೆಂಡು ಅವನ ಬಳಿ ಉರುಳಿಕೊಂಡು ಬರುತ್ತೆ. ಆವಾಗ ಆ ಹುಡುಗ, ಅಂಕಲ್ ನಿಮ್ಮ ಹತ್ರ ಬಾಲ್ ಬಿದ್ದಿದೆ ಅಲ್ವಾ, ಅದನ್ನ ಪ್ಲೀಸ್ ಇಲ್ಲಿ ಎಸಿರಿ ಅಂತ ಕೇಳ್ಕೊಂತಾನೆ. ಅವನು ಅದಕ್ಕೆ, ಅಯ್ಯೋ ಮಗುವೆ, ಈಗ ನನ್ನ ಕೈ ಬೆರಳುಗಳು ಏನ್ ಬೇಕಾದ್ರೂ ಎಷ್ಟೇ ಭಾರವಿದ್ರೂ ಎಲ್ಲ ವಸ್ತುಗಳನ್ನು ಎತ್ತುತ್ತೆ, ಅಂಥದ್ರಲ್ಲಿ ನಿನ್ನ ಈ ಸಾಧಾರಣ ಬಾಲ್ನ ಎತ್ಕೊಡಕ್ ನಂಗಾಗಲ್ವಾ? ಖಂಡಿತವಾಗ್ಲೂ ಕೊಡ್ತೀನಿ ಇರು ಅಂತ ಹೇಳ್ತಾ ಬಗ್ಗಿ ಬಾಲನ್ನ ಕೈಗೆ ಎತ್ತಿಕೊಳ್ಳಲು ಪ್ರಯತ್ನಿಸ್ತಾನೆ. ಅವನ ಆಶ್ಚರ್ಯಕ್ಕೆ ಅವನ ಕೈ ಬೆರಳುಗಳಿಗೆ ಆ ಬಾಲು ಗಟ್ಟಿಯಾಗಿ ಹಿಡಿತಕ್ಕೆ ಸಿಗ್ತಾ ಇರಲ್ಲ. ಅವನು ಮತ್ತಷ್ಟು ಮತ್ತಷ್ಟು ಪ್ರಯತ್ನಿಸಿದಷ್ಟು ಆ ಬಾಲು ಅವನ ಕೈಗಳಿಂದ ಉರುಳಿ ಉರುಳಿ ಹೋಗುತ್ತಿತ್ತು. ಇದನ್ನು ನೋಡಿದ ಆ ಹುಡುಗನೇ ಅವನ ಬಳಿ ಬಂದು ಅವನ್ನ ಟೀಕಿಸುತ್ತಾ, ಅಯ್ಯೋ ಏನ್ ಅಂಕಲ್, ಏನೋ ಎಲ್ಲ ಭಾರವಾದ ವಸ್ತುಗಳನ್ನ ಎತ್ತು ಬಿಡ್ತೀನಿ ಅಂತಿದ್ರಲ್ಲ, ಮತ್ತಿನ್ನೇನು ಈ ಒಂದು ಸಾಧಾರಣ ಬಾಲು ಕೂಡ ನಿಮ್ ಕೈಯಲ್ಲಿ ಎತ್ತೋಕಾಗ್ತಿಲ್ವಲ್ಲ ಎಂದು ನಗಾಡುತ್ತಾ ಆ ಹುಡುಗನೇ ಬಾಲನ್ನ ಎತ್ತುಕೊಂಡು ಹೋಗ್ತಾನೆ. ಈಗ ಆ ಅತಿ ಬುದ್ಧಿವಂತನಿಗೆ ಅವನು ಮಾಡಿದ ಅತಿ ದಡ್ಡತನದ ಕೆಲಸದ ಅರಿವಾಯಿತು. ಅವನ ಕೈಯನ್ನ ಮತ್ತೆ ನೋಡುತ್ತಾ ಯೋಚಿಸ್ತಾನೆ, ಹೌದು, ಪ್ರಕೃತಿಯು ಮನುಷ್ಯನ ಅರಿವಿಗೆ ಬರದೆ ಅವನಿಗೆ ಏನು ಬೇಕು ಮತ್ತೆ ಎಷ್ಟು ಪ್ರಮಾಣದಲ್ಲಿ ಬೇಕು ಅಷ್ಟಕ್ಕೆ ಎಲ್ಲವನ್ನು ಸೃಷ್ಟಿಸಿರುತ್ತಾನೆ. ಬರೀ ಮನುಷ್ಯನಿಗೆ ಮಾತ್ರ ಅಲ್ಲ, ಎಲ್ಲ ಜೀವಿಗಳಿಗೂ ಅದರ ತಕ್ಕಂತೆಯೇ ಸೃಷ್ಟಿಸಿರುತ್ತಾನೆ. ಮತ್ತೆ ನಾನು ಈ ಬೆರಳುಗಳಿಗೆ ಶಕ್ತಿ ಇಲ್ಲ, ಬಲವಿಲ್ಲ ಎಂದು ಅದನ್ನ ಕಡೆಗಣಿಸಿದೆ. ಆದರೆ ಈಗ ನನಗೆ ಅದಕ್ಕಿದ್ದ ಬೆಲೆ ತಿಳಿದಿದೆ. ನಮ್ಮ ನಿತ್ಯ ಜೀವನದಲ್ಲೂ ಅಷ್ಟೆ, ಅವರು ಶಕ್ತಿವಂತರಲ್ಲ, ಬಲಿಷ್ಠರಲ್ಲ ಎಂದು ಅವರ ದೇಹದ ಆಕಾರಗಳನ್ನು ನೋಡಿ ನಾವು ಹೀಯಾಳಿಸಬಾರದು.
ಎಲ್ಲರಿಗೂ ಅವರದೇ ರೀತಿಯಲ್ಲಿ, ಅವರದೇ ವೈಶಿಷ್ಟ್ಯೆಯಲ್ಲಿ ಶಕ್ತಿವಿರುತ್ತದೆ. ಒಂದು ಗುಂಪು ಬರೀ ಬಲಿಷ್ಠರಿಂದ ಕೂಡಿದ್ದ ಮಾತ್ರಕ್ಕೆ ಅದು ಶಕ್ತಿಯುತ ಗುಂಪು ಆಗೋದಿಲ್ಲ. ಹೀಗೆ ಎಲ್ಲ ರೀತಿಯ ವಿಭಿನ್ನ ಶೈಲಿಗಳಿಂದ ಕೂಡಿದ ಗುಂಪೇ ಉತ್ತಮ ಗುಂಪಾಗುತ್ತದೆ ಮತ್ತು ಉತ್ತಮ ಸಮಾಜವಾಗುತ್ತದೆ ಎಂದು ಅವನ ಅರಿವಿಗೆ ಬಂತು. ಮತ್ತೀಗ ಯಾಕೆ ನಮ್ಮ ಕೈಬೆರಳುಗಳು ಒಂದೇ ಸಮವಿಲ್ಲ ಎಂಬುವ ಪ್ರಶ್ನೆಗೆ ಉತ್ತರ ಸಿಕ್ತು ಅಂತ ಅನ್ಕೊಂತೀನಿ. ಇನ್ನು ಇದೇ ರೀತಿ ಇನ್ನೆಲ್ಲೂ ಕೇಳದ ಕತೆಗಳನ್ನು ಕೇಳಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.